ನಾನು ಸತೀಶ್ ಪವಾರ್. ನೋಡಿ, ನಾವಿವತ್ತು ಚನ್ನಗಿರಿ ಬಸ್ ನಿಲ್ದಾಣದಲ್ಲಿ ಇದ್ದೇವೆ. ಚನ್ನಗಿರಿ ಬಸ್ ನಿಲ್ದಾಣ ನೋಡಿ ಯಾವ ಥರ ಸೋರ್ತಾ ಇದೆ ಅಂತೇಳಿ. ಇಲ್ಲಿಗೆ ಬರುವಂತಹ ಪ್ರಯಾಣಿಕರು ಹೊರಗಡೆ ಒಂದು ಮಳೆಗೆ ನಿಲ್ಲಕ್ಕೆ ಆಗದೆ ಬಸ್ ನಿಲ್ದಾಣದಲ್ಲಿ ಎಲ್ಲೆಲ್ಲೋ ಔಟ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಜಕ್ಕೂ ಇದು ಭಾರಿ ವಿಪರ್ಯಾಸದ ಸಂಗತಿ. ಒಂದು ತಾಲೂಕು ಕೇಂದ್ರದಲ್ಲಿ ಈ ಥರ ಒಂದು ಖಾಸಗಿ ಒಂದು ಬಸ್ ನಿಲ್ದಾಣ ಇರೋದೇ ಒಂದು ಬಸ್ ನಿಲ್ದಾಣ. ಇಲ್ಲಿ ಚನ್ನಗಿರಿ ಪಟ್ಟಣದಲ್ಲಿ K S R T C bus ನಿಲ್ದಾಣ ಇಲ್ಲ, ಖಾಸಗಿ ಬಸ್ ನಿಲ್ದಾಣ ಇದೆ. ಆದರೆ ಈ ಖಾಸಗಿ ಬಸ್ ನಿಲ್ದಾಣದ ಈ ಅವ್ಯವಸ್ಥೆಯನ್ನು ನೋಡಿದ್ರೆ ಎಂಥರೂ ಸಹ ಒಂದು ಒಂದು ತಲೆ ತಗ್ಗಿಸುವಂತಹ ಒಂದು ಇದಾಗಿದೆ. ಇದು ಮಾತ್ರವಲ್ಲದೆ ಜನ ಮಾತ್ರವಲ್ಲದೆ ಬೀಡಾಡಿ ದನಗಳು ಸಹ ಈ ಬಸ್ ನಿಲ್ದಾಣ ಒಳಗಡೆ ಬಂದ್ಬಿಟ್ಟು ಸಗಣಿನೆಲ್ಲ ಇಲ್ಲೇ ಹಾಕೋಗ್ತವೆ. ಸೊ ಬಸ್ ನಿಲ್ದಾಣದಲ್ಲಿ ಬರೋಂಥ ಪ್ರಯಾಣಿಕರು ಬಸ್ ಹತ್ತುವಂಥ ಒಂದು ಅರ್ಜೆಂಟ್ನಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಆ ಸಗಣಿ ಮೇಲೆ ಕಾಲಿಟ್ಟು ಸಹ ಸಾಕಷ್ಟು ಜನ ಜಾರಿ ಬೀಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಿಸಿದ ಪುರಸಭೆ ಕೂಡಲೇ ಎಚ್ಚೆತ್ಕೊಂಡು ಈ ಬಸ್ ನಿಲ್ದಾಣವನ್ನು ಒಂದು ರಿಪೇರಿ ಮಾಡುವಂಥ ಕಾರ್ಯಕ್ಕೆ ಮುಂದಾಗಬೇಕು. Adhya news ಸತೀಶ್ ಪವಾರ್, ಚನ್ನಗಿರಿಯಿಂದ.
ಎಂತೆಂತಕ್ಕ ದುಡ್ಡು ಪೋಲು ಮಾಡ್ತಾರೆ ರೀ ಆ ಮಿಷಿನ್ಗಳಿಗೆ ಅಂತ ಅವಕ್ಕೆ ಅವಕ್ಕೆ ಇವೆಲ್ಲ ಮಾಡ್ಬೇಕೇನಾಗತ್ತೆ. ಹ್ಞೂ.